ಸಖತ್ತಾಗಿದೆ. ಆಕ್ಚುಲಿ ಅನ್ಕೊಂಡೇ ಇರ್ಲಿಲ್ಲ. ನಾವು ಯೂಶಲಿ ಏನಂದ್ರೆ ವೆಡ್ಡಿಂಗ್ ಆನಿವರ್ಸರಿ ಟೈಮ್ ಎಲ್ಲರೂ ಆಚೆ ಹೋಗೋದು, ಡಿನ್ನರ್ಗೆ ಹೋಗೋದು ಅಥವಾ ಆ ಥರ ಈ ಥರ ಪ್ಲಾನ್ ಮಾಡ್ತಿರ್ತೀವಿ. But for the first time it was so memorable. ಯಾಕಂದ್ರೆ ಶೂಟ್ ಮಾಡ್ತಿದ್ವಿ ನಾವು. ಪ್ರಾಬಬ್ಲಿ ಆಚೆ ಕಡೆ ಎಲ್ಲಾದ್ರೂ ಹೋಗಿದ್ದಿದ್ರು ಕೂಡ ಇಷ್ಟು ಎಂಜಾಯ್ ಮಾಡ್ತಿರ್ಲಿಲ್ವೇನೋ. ಬಟ್ ಅಷ್ಟು because of the shoot ನಾವಿಬ್ರು ಒಟ್ಟಿಗೆ ಫುಲ್ ಡೇ ಟೈಮ್ ಸ್ಪೆಂಡ್ ಮಾಡಿದ್ವಿ. It was so beautiful. Plus ಆ ಸೆಟ್ಟಿಂಗ್ ಸಾಂಗ್ ಎಲ್ಲ ಇದ್ದಿದ್ದೆಲ್ಲ, it was like so romantic. ತುಂಬಾ ಇಷ್ಟ ಆಯ್ತು ಇವತ್ತು.
ಓಕೆ, ಸಿನಿಮಾ ಬಗ್ಗೆ ಮಾತಾಡಿ. ಏ, ಇಬ್ರು ಒಟ್ಟಿಗೆ ಸಿನಿಮಾ ಮಾಡ್ತಿರೋದು. ಸೊ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿಲ್ಲ, ಬಟ್ ಎಕ್ಸ್ಪೆಕ್ಟ್ ಮಾಡಿದ್ ಕೂಡ ಎರಡೂ ಇತ್ತು. ಸೊ ಒಟ್ಟಿಗೆ ಸಿನಿಮಾ ಮಾಡ್ತಿರೋದಕ್ಕೆ ಏನ್ ಅನ್ಸುತ್ತೆ?
ಆ, ಎಲ್ಲಾರು ಕೂಡ ಯಾವಾಗ್ಲೂ ಕೇಳ್ತಿದ್ರು, ನೀವಿಬ್ರು ಯಾವಾಗ ಮೂವಿ ಮಾಡ್ತೀರಾ, ನೀವಿಬ್ರು ಯಾವಾಗ ಮೂವಿ ಮಾಡ್ತೀರಾ ಅಂತ. ಬಟ್ ನಾವ್ ನಾವ್ ಯಾವಾಗ್ಲೂ ಅಂತಿದ್ವಿ, ನಮ್ಮಿಬ್ರಿಗೆ ಸೂಟ್ ಆಗೋ ತರ ಯಾವಾಗ್ಲಾದ್ರು ಸ್ಟೋರಿ ಬಂದ್ರೆ ಡೆಫಿನೆಟ್ ಆಗಿ ಮಾಡ್ತೀವಿ ಅಂತ. ಅದೇ ತರ ಒಂಥರ ಡಿಫ್ರೆಂಟ್ ಆಗಿ ಯುನೀಕ್ ಆಗಿ ಒಂದು ಮೂವಿ ಸ್ಕ್ರಿಪ್ಟ್ ಹೇಳಿದ್ರು. ಅವಾಗ ನಂಗಂತೂ ತುಂಬಾ ಇಷ್ಟ ಆಯ್ತು. And it was like, yes, ನಾವ್ ಇದನ್ನ ಮಾಡ್ಲೇಬೇಕು ಅಂತ, ಮೂವಿ ಮಾಡ್ಲೇಬೇಕು ಅಂತ ಡಿಸೈಡ್ ಮಾಡಿದ್ವಿ. And it's been a beautiful journey. Experience ಕೂಡ ತುಂಬಾ ಚೆನ್ನಾಗಿದೆ. ಅಂಡ್
ಇಲ್ಲ, ಅವರು ಮನೆ ಯಜಮಾನರು ಮಾತಾಡ್ತಿದ್ರು, ಅದಕ್ಕೆ ಸೈಲೆಂಟ್ ಆಗಿದ್ದೆ. ಆ, ಇವತ್ತು ನಮ್ಮ ವೆಡ್ಡಿಂಗ್ ಆನಿವರ್ಸರಿ, ಮದುವೆ ಆಗಿ ನಾಲ್ಕು ವರ್ಷ ಕಂಪ್ಲೀಟ್ ಆಯ್ತು. ಸೊ ಇವತ್ತಿನ ದಿನ ಶೂಟಿಂಗ್ ಮಾಡ್ತಾ ಇದೀವಿ. ಇದನ್ ಪ್ಲಾನ್ ಅಲ್ಲ, ಆಕ್ಚುಲಿ ಶೂಟಿಂಗ್ ಡೇಟ್ಸ್ ಅವತ್ತಿಂದನೂ ಕ್ಲಾಶ್ ಆಗ್ತಾ ಇತ್ತು ಸಾಂಗ್ ಸಾಂಗ್ ಶೂಟ್ಗೆ. ಸೊ ಇಪ್ಪತ್ತಾರನೇ ತಾರೀಕು ಇವತ್ತು, ನಾಳೆ ಎರಡು ದಿವಸ ಸಾಂಗ್ ಶೂಟ್ ನಡೀತಾ ಇತ್ತು. ಸೊ ಡೈರೆಕ್ಟರ್ ಕೇಳಿದ್ರು twenty six twenty seven shoot ಮಾಡಬೇಕು ಅಂತ. ಬಟ್ ನಮ್ಮ ಮೈಂಡಲ್ಲಿ ನಾವು ವೆಡ್ಡಿಂಗ್ ಆನಿವರ್ಸರಿಗೆ ಎಲ್ಲಾದ್ರೂ ಆ, ಹೊರಗಡೆ ಎಲ್ಲ ಟ್ರಿಪ್ ಹೋಗ್ಬೇಕಿತ್ತು ಬೇರೆ ದೇಶಕ್ಕೆ ಅಂತ ಅನ್ಕೊಂಡಿದ್ವಿ. ಬಟ್ ಇಬ್ರು ಫಸ್ಟ್ ಟೈಮ್ ಮೂವಿಲಿ ಆಕ್ಟ್ ಮಾಡ್ತಾ ಇರೋದು, ಅದು ಒಂದು ರೊಮ್ಯಾಂಟಿಕ್ ಸಾಂಗ್ ಶೂಟ್ ಅಂತ ಹೇಳಿದ್ರು. ಸೊ ಶೂಟಿಂಗ್ ಅಲ್ಲಿ ರೊಮ್ಯಾನ್ಸ್ ಮಾಡುವಂತ ಒಂದು ಅದೃಷ್ಟ ಇವತ್ತು ನಮ್ಮ ಡೈರೆಕ್ಟರ್ ನಮ್ಗೆ ತಂದ್ಕೊಟ್ಟಿದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ. ಫೋರ್ ಇಯರ್ಸ್ ಆಫ್ ಮ್ಯಾರೇಜ್ ಅಲ್ಲಿ ಇವತ್ತು ನಮ್ಮ ವೆಡ್ಡಿಂಗ್ ಆನಿವರ್ಸರಿ ತುಂಬಾ ಸ್ಪೆಷಲ್ ಆಗಿ ಸ್ಪೆಷಲ್ ಆಗಿರುವಂತ ಒಂದು ವೆಡ್ಡಿಂಗ್ ಡೇ ಇವತ್ತು ನಾವು ಸೆಲೆಬ್ರೇಟ್ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು, ತುಂಬಾ ಬ್ಯೂಟಿಫುಲ್ ಆಗಿದೆ ಸಾಂಗ್ ಕೂಡ. ಆ, ಇವತ್ತು ಫಸ್ಟ್ ಓಪನಿಂಗ್ ಶಾಟೇನೆ ನಿವಿ ರೆಡ್ ಡ್ರೆಸ್ ಅಲ್ಲಿ ಕ್ಯಾಂಡಲ್ ಲೈಟ್ ಡಿನ್ನರ್ ಒಂದು ಸೆಟಪ್ ನ ರೆಡಿ ಮಾಡಿದ್ರು. ಸೊ ಬೆಳಗ್ಗೆ ಬಂದ ತಕ್ಷಣ ಸಖತ್ ಖುಷಿ ಆಗೋಯ್ತು ನನ್ಗೆ. ನನ್ನ ವೈಫಿಗೆ ಹೇಳ್ತಾ ಇದ್ದೆ, ನೋಡು ಇದಕ್ಕಿಂತ ಬೆಸ್ಟ್ ವೆಡ್ಡಿಂಗ್ ಆನಿವರ್ಸರಿ ಎಲ್ಲಿ ಸೆಲೆಬ್ರೇಟ್ ಮಾಡಕ್ಕಾಗ್ತಿತ್ತು ಅಂತ ಹೇಳಿ ತುಂಬಾ ಖುಷಿ ಆಯ್ತು ಇವತ್ತು. ಅಂಡ್ ಸಿನಿಮಾ ಬಗ್ಗೆ ಕೇಳಿದ್ರಿ, ಸಿನಿಮಾ ಜಾಸ್ತಿ ಇವತ್ತು ಸಿನಿಮಾ ಬಗ್ಗೆ ಹೇಳ್ಬಿಡಿ ಅಂತ ಡೈರೆಕ್ಟರ್ ಬೆಳಗ್ಗೆಯಿಂದ ಒಂದು ಹದಿನೈದು ಸಲ ಹೇಳಿದ್ದಾರೆ ನಮ್ಗೆ. ಸೊ ಹಂಗಾಗಿ ಆ, ನನ್ಗೆ ಈ ಸಿನಿಮಾ ನಾನು ನೀವು ಏನಕ್ಕೆ ಒಪ್ಕೊಂಡ್ವಿ ಅಂತ ಹೇಳಿದ್ರೆ, ಕತೆ ತುಂಬಾ ಚೆನ್ನಾಗಿತ್ತು. ಒಂದು ಸೈಕೋ ಥ್ರಿಲ್ಲರ್ ಸ್ಟೋರಿ ಇದು. ಆ, ನಿವೇದಿತಾ ಅವರು ಈ ಸಿನಿಮಾದಲ್ಲಿ ತುಂಬಾ ಮುಖ್ಯ ಪಾತ್ರನ ಮಾಡ್ತಾ ಇದ್ದಾರೆ. ನಾನು ಕೂಡ ಒಂದು ಬ್ಯೂಟಿಫುಲ್ ಆಗಿರೋ ಒಂದು ಪಾತ್ರ ಮಾಡ್ತಾ ಇದ್ದೀನಿ. ಇಬ್ರು ಕಾಂಬಿನೇಷನ್ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ನಾನು ಹೋಪ್ ಹೋಪ್ಫುಲಿ ನಾನು ಅನ್ಕೊಂಡಿದೀನಿ. ತುಂಬಾ ಚೆನ್ನಾಗಿ ಕೂಡ ಸ್ಕ್ರೀನ್ ಅಲ್ಲಿ ಬಂದಿದೆ. ಅಂಡ್ ಮಿಕ್ಕಿದ್ದು ಡೈರೆಕ್ಟರ್ ಹೇಳ್ಬೇಕು ಸಿನಿಮಾ ಬಗ್ಗೆ.